ಇನ್ನು ಬೆಳಗಾವಿಯಿಂದ ರಾಜೇಶ್ವರಿ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ರಾಜೇಶ್ವರಿ ಅವರೇ,
ನಮಸ್ತೆ ಮೇಡಮ್.
ಹೇಳಿಮ್ಮ, ಯಾರ ಬಗ್ಗೆ ಕೇಳ್ಬೇಕಾಗಿತ್ತು?
ಮೇಡಮ್, ನಮ್ಮ ತನ್ ತಮ್ಮನ ಬಗ್ಗೆ ಕೇಳಬೇಕಾಗಿತ್ತು.
ಆ ತಮ್ಮನ್ ಡೇಟ್ ಆಫ್ ಬರ್ತ್ ತಿಳಿಸಿಮ್ಮ.
ಇಪ್ಪತ್ತೆಂಟು ಹನ್ನೊಂದು ಹತ್ತೊಂಬತ್ತು ನೂರ ತೊಂಬತ್ತೈದು.
ಇಪ್ಪತ್ತೆಂಟು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೈದು. ನಿಮ್ ಮನೆ ಡೋರ್ ಫೇಸಿಂಗ್ ಹೇಳಿಮ್ಮ.
ರಾತ್ರಿ ಎರಡು ಗಂಟೆ ಮೇಡಮ್. ರಾತ್ರಿ ಎರಡು ಗಂಟೆ ಮೇಡಮ್.
ಓಕೆ,
ಸರಿಮ್ಮ, ನಿಮ್ ಮನೆ ಡೋರ್ ಫೇಸಿಂಗ್ ಯಾವ?
ಮೇಡಮ್,
ಯಾವ ಕಡೆಗಿದೆ ಅಮ್ಮ ಬಾಗಿಲು? ಬಾಗಿಲು ಉತ್ತರ ಪೂರ್ವ ದಿಕ್ಕಿಗಿದೆ.
ಪೂರ್ವ ದಿಕ್ಕಿಗಿದೆ.
Okay, right. ಹ್ಮ್ ಹ್ಮ್ ಹೇಳಿಮ್ಮ, ಯಾವ ವಿಚಾರದಲ್ಲಿ ಕೇಳಬೇಕಾಗಿತ್ತು?
ಹಾಂ ಸರ್, ಒಂದು ಹೆಲ್ತ್ ಬಗ್ಗೆ ಕೇಳಬೇಕಾಗಿತ್ತು. ಹೆಲ್ತ್ ಇಂದ ಒಂದು ಎಜುಕೇಶನ್ ಕಂಟಿನ್ಯೂ ಆಗ್ತಿಲ್ಲ, ಅದಕ್ಕೆ ಒಂದು ಹೆಂಗಿದೆ ಅಂತ, ಜೀವನ ಮುಂದಿಂದ ಹೇಗಿದೆ ಅಂತ ಕೇಳಬೇಕಾಗಿತ್ತು.
ಆ ಹೆಲ್ತ್ ಬಗ್ಗೆ, ಹೆಲ್ತ್ ಒಂದ್ಸರಿ ಹೋದ್ರೆ ವೆಲ್ತ್ ಎಲ್ಲ ತನ್ನಷ್ಟಕ್ಕೆ ತಾನು ಬರುತ್ತೆ. ಮುಂದಿನ ಬಗ್ಗೆ, ಜೀವನದ ಬಗ್ಗೆ ನಾನು ಹೇಳ್ತಾ ಇರ್ತೀನಲ್ಲ, ನನ್ನ ಸಮೃದ್ಧಿ ಕಾರ್ಯಕ್ರಮದಲ್ಲಿ ಹೇಳ್ತಾನೆ ಇರ್ತೀನಿ.
ಹಾಂ
ನನ್ನ ಜೀವನವನ್ನ ನಿರ್ಧಾರ ಮಾಡ್ಕೊಳ್ಳೋಂಥ ತಾಕತ್ತು ಎಲ್ಲ ಜ್ಞಾನ ನನ್ನಲ್ಲೇ ಇದೆ ಅಂತಂತ ಹೇಳ್ತಾ ಇರ್ತೀನಿ. ಅದು ಬಂದವ್ರಿಗೆ ಈಗಾಗಲೇ ಅನುಭವಿಸಿದ್ದಾರೆ, ಅವ್ರವ್ರ ಜೀವನವನ್ನು ಅವ್ರು ರೂಪಿಸ್ಕೊಳ್ತಾ ಇದ್ದಾರೆ, ನಡೀತಾ ಇದ್ದಾರೆ. ಓಕೆ, ರೈಟ್. ನಿಮ್ಮ ತಮ್ಮವರ ಹೆಲ್ತ್ ಪ್ರಾಬ್ಲಮ್ ಇದೆ ಅಂತ ಅನ್ನೋದಾದ್ರೆ ಏನ್ ಮಾಡ್ಬೋದು ಅಂತಂದ್ರೆ, ಮನೆಯ ಉತ್ತರ ಭಾಗ ಏನ್ ಕಾಣಿಸುತ್ತಲ್ಲ, ನಾನು ತೋರಿಸ್ತಾ ನೋಡಿ, ಉತ್ತರ ಉತ್ತರ ಭಾಗದ ಬಲಭಾಗಕ್ಕೆ ಏನ್ ಮಾಡ್ಬೋದು ಅಂತಂದ್ರೆ ಒಂದು ಸ್ವಸ್ತಿಕನ್ನ ಕ್ರಿಯೇಟ್ ಮಾಡ್ಬೇಕಾಗತ್ತೆ. ಸ್ವಸ್ತಿಕ್ ಅಂತಂದಾಗ ನಾನು ಹೇಳ್ತಾ ಇರ್ತೀನಲ್ಲ, ಒಂದ್ಸಲ ತೋರಿಸಿದ್ದೀನಿ ಟಿವಿಲಿ, ಹಳೆ ಟಿವಿ ಇದು ನೋಡ್ಕೊಳ್ತಾ ಹೋಗಿ ಯೂಟ್ಯೂಬಲ್ಲಿ ತೋರಿಸ್ತೀನಿ ಸ್ವಸ್ತಿಕನ್ನ ಹೇಗೆ ಬರಿಬೇಕು ಅಂತ ತೋರಿಸಿದ್ದೀನಿ.
ಹಾಂ.
ಆ ಥರದನ್ನ ಒಂದು ಬಿಳಿ ಕಾಗದದ ಮೇಲೆ ಏನೇನೆಲ್ಲ ಸೇರಿಸಿ ಬರಿಬೇಕಾಗ್ತಂದ್ರೆ ಜೇನುತುಪ್ಪ ಮತ್ತು ಸ್ವಲ್ಪ ಬೆಲ್ಲ, ಅದಾದ ನಂತರ ತುಪ್ಪ, ಅದಾದ ಜೊತೆಗೆ ಅದ್ರ ಜೊತೆಗೆ ನೀವು ಇದು ಏನೋ ಗಂಧ, ಇದಿಷ್ಟನ್ನು ಕೂಡ ಮಿಕ್ಸ್ ಮಾಡಿ ಅದರ ಮೇಲೆ ವೈಟ್ ಪೇಪರ್ ಮೇಲೆ ಸ್ವಸ್ತಿಕನ್ನ ಬರೆದು ಮನೆಯ, ನಾನು ಅದನ್ನೇನು ಹೇಳ್ತೇನೆ ಅಂದ್ರೆ ಉತ್ತರ ಅಲ್ಲ ಅಥವಾ ಈಶಾನ್ಯ ಅಲ್ಲ, ಉತ್ತರ ಮತ್ತು ಈಶಾನ್ಯದ ನಡುವೆ ಬರುತ್ತೆ, ಆ ಜಾಗದಲ್ಲಿ ಇಡಬೇಕಾಗುತ್ತೆ ಒಂದು. ಎರಡನೇದು ಏನ್ ಮಾಡ್ಬೇಕಾಗುತ್ತೆ ಅದೇ ಜಾಗದಿಂದ ಉತ್ತರದಿಂದ ದಕ್ಷಿಣದ ಕಡೆಗೆ ನೋಡೋ ರೀತಿಯಲ್ಲಿ ಒಂದು ಆಮೆ, ಒಂದು ಆಮೆ ಬ್ರಾಸ್ ಕಲರ್ ಆಮೆ, ಅದು ಬ್ರಾಸ್ ಆಮೆ, ಅದನ್ನ ಏನ್ ಮಾಡ್ಬೇಕಂದ್ರೆ ಬ್ರಾಸ್ ತಟ್ಟೆಯಲ್ಲಿ ಇಟ್ಬಿಟ್ಟು, ಅಂದ್ರೆ ಹಿತ್ತಾಳೆ ತಟ್ಟೆಯಲ್ಲಿ ಇಟ್ಟು ಅದ್ರಲ್ಲಿ ಸ್ವಲ್ಪ ನೀರು ಹಾಕಿ ಅದನ್ನ ಅಲ್ಲಿ ಇಡೋದ್ರಿಂದ ಆ ಮನೆಗೆ ಆರೋಗ್ಯದ, ನಿಮ್ಮ ತಮ್ಮನಿಗೆ ಎಸ್ಪೆಷಲಿ ಆಗುತ್ತೆ. ಸೊ ನಿಮ್ಮ ತಮ್ಮನಿಗೆ ತುಂಬಾ ಆರೋಗ್ಯದ ಸಮಸ್ಯೆ ಕಾಡ್ತಾ ಇದ್ರೆ ಅದೇ ಜಾಗದಲ್ಲಿ, ಅಂದ್ರೆ ಉತ್ತರ ಭಾಗದ ಬಲಭಾಗದಲ್ಲಿ ಮಲಗಿದಾಗ ಬೇಗ ಆರೋಗ್ಯ ಸುಧಾರಣೆ ಆಗುತ್ತೆ. ಈಗಂತೂ ಬಿಸಿಲು ಬರ್ತಾ ಇಲ್ಲ, ಇಲ್ಲಿ ಹೆಂಗೆ ಬೆಂಗಳೂರಲ್ಲಂತೂ ಬಿಸಿಲು ಕಡಿಮೆ ಆಗಿದೆ, ಅಲ್ಲಿ ಏನಾದ್ರು ಬಿಸಿಲು ಇತ್ತು ಅಂದ್ರೆ ದಯವಿಟ್ಟು ಬಿಸಿಲಲ್ಲಿ ನಿಂತ್ಕೊಳ್ಳೋಕೆ. ಮೂರನೇದು ಏನ್ ಮಾಡ್ಬೋದು ಅಂದ್ರೆ ಸ್ವಲ್ಪ ಕಬ್ಬಿನ ಹಾಲು, ಕಬ್ಬಿನ ರಸ, ಕಬ್ಬಿನ ರಸ ಎಷ್ಟು ಕುಡಿತಾ ಹೋಗ್ತಾರೋ ಅವ್ರಿಗೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಓಕೆ, ಸೊ ಕಬ್ಬಿನ ರಸವನ್ನು ಎಷ್ಟು ಕುಡಿತಾರೋ ಅಷ್ಟು ಒಳ್ಳೇದು. ಆಮೇಲೆ ಅವ್ರು ಮಾಡಬೇಕಾಗಿರೋ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನು ಅಂತಂದ್ರೆ, ಬೆಳಗ್ಗೆ ಹೊತ್ತು ಎಲ್ಲಾದರೂ ಮಣ್ಣು, ಅಂದ್ರೆ ಈಗಂತೂ ನಮ್ಮ ಬೆಂಗಳೂರಲ್ಲಿ ಸಿಗೋದು ಕಷ್ಟ ಆಗ್ಬಿಟ್ಟಿದೆ ಮಣ್ಣು, ಮಣ್ಣು ಬರೀ ಮಣ್ಣು ಸಿಗಲ್ಲ, ಎಲ್ಲಿ ನೋಡಿದ್ರು ಕಾಂಕ್ರೀಟ್. ಸೊ ಎಲ್ಲಿ ಮಣ್ಣು ಸಿಗುತ್ತೋ ಆ ಮಣ್ಣಿನ ಮೇಲೆ ಎರಡು ಕೈ ಮತ್ತು ಎರಡು ಕಾಲುಗಳನ್ನ ಭೂಮಿಗೆ ತಾಕ್ಸಿ ಇಟ್ಕೋಬೇಕಾಗತ್ತೆ.
ಸೊ ಬೆಳಗಿನ ಹೊತ್ತು ಮಾಡೋದ್ರಿಂದ ಏನಾಗುತ್ತೆ, ಭೂಮಿಯಿಂದ ಆ ಎನರ್ಜಿ ಬರುತ್ತಲ್ಲ, ಬರೋದ್ರಿಂದ ಇವ್ರಿಗೆ ಏನಾಗುತ್ತೆ, ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ, ಅಂದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹೆಚ್ಚಾಗಿ ಇವರು ಒಳ ಉಡುಪನ್ನಾದರೂ ಸರಿ, ಒಳ ಉಡುಪನ್ನ ಏನು ಮಾಡ್ಬೋದು ಅಂತಂದ್ರೆ ಒಂದು ರೆಡ್ ಕಲರ್ ಒಳ ಉಡುಪನ್ನ ರೆಡ್ ಕಲರ್ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ರೆಡ್ ಕಲರ್ ಉಡ್ದಾರ ಕಟ್ಕೊಳ್ಳೋದ್ರಿಂದನೂ ಆಗುತ್ತೆ. ಅವರು ಹೇಳ್ಕೋಬೇಕಾಗಿರೋಂಥದ್ದು ಒಂದು ಬೀಜ ಮಂತ್ರ ಯಾವುದು ಅಂತ ಅನ್ನೋದಾದ್ರೆ ಧಾಮ್ ಅಂತ ಅನ್ನೋದನ್ನ ಹೇಳ್ಕೊಳ್ಳಿ. ಜೊತೆಗೆ ಇನ್ನೊಂದು ಏನು ಹೇಳ್ತೇನೆ ಅಂದ್ರೆ ಓಂಕಾರನ ಮಿನಿಮಮ್ ಟು ಮಿನಿಮಮ್ ಪ್ರತಿದಿನ ಮೂವತ್ತಾರು ಸಲ ಹೇಳೋದ್ರಿಂದ ಆರೋಗ್ಯ ಖಂಡಿತವಾಗ್ಲೂ ಸುಧಾರಣೆ ಆಗೇ ಆಗತ್ತೆ.
ಓಕೆ, ಧನ್ಯವಾದಗಳು ರಾಜೇಶ್ವರಿ ಅವರೇ. ಸೊ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ ನಿಮ್ಮ ಒಂದು ತಮ್ಮನ ವಿಚಾರದಲ್ಲಿ ಅಂತಾನೆ ಹೇಳ್ಬೋದು.